ಎಲ್ಲಿ ಹೊರಗೆ ಹೋಗೋದಿಲ್ಲ, ಗಡಬಡಿ ಏನಿಲ್ಲ. ಹೌದಾ? ನಾಳೆ ಅವರು ಗಡಬಡಿ ಮಾಡ್ತಾರೆ, ನೀವು ಗಡಬಡಿ.
ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷರು, ಮಾಜಿ ಶಾಸಕರಾದ ಅನಿಲ್ ಬೆನಕೆ ಅವರನ್ನು ಸ್ವಾಗತ ಕೋರ್ತೀನಿ. ಅಧ್ಯಕ್ಷರಾದ ಗೀತಾ ಸುತಾರ್ ಮೇಡಮ್ ಅವರನ್ನು ಸ್ವಾಗತ ಕೋರ್ತೀನಿ. ಅದೇ ರೀತಿ ಮಾಜಿ ಶಾಸಕರಾದ ಶ್ರೀ ಸಂಜಯ್ ಪಾಟೀಲ್ ಸರ್ ಅವರನ್ನು ಕೂಡ ಸ್ವಾಗತ ಮಾಡ್ತೀನಿ. ಅದೇ ರೀತಿ ರಾಜಶೇಖರ್ ಡೋಣಿ ಅವರನ್ನು ಸ್ವಾಗತ ಮಾಡ್ತಾ, ಎಲ್ಲ ಮಾಧ್ಯಮ ಮಿತ್ರರನ್ನು ಸ್ವಾಗತ ಮಾಡ್ತಾ, ಇವತ್ತಿನ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಈರಣ್ಣ ಕಡಾರವರಿಗೆ ಮತ್ತೊಮ್ಮೆ ವಿನಂತಿಸ್ತೇನೆ.
ಜಿಲ್ಲೆಯ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಇಬ್ಬರು ಮಾಜಿ ಶಾಸಕರಾದಂಥ ಸನ್ಮಾನ್ಯ ಸಂಜಯ್ ಪಾಟೀಲ್ ರವರೇ, ಅನಿಲ್ ಬೆನಕೆ ಅವರೇ, ಗೌರವಾನ್ವಿತ ಜಿಲ್ಲಾ ಅಧ್ಯಕ್ಷರಾದಂಥ ಸುತಾರ್ ಮೇಡಮ್ ಅವರೇ ಮತ್ತು ಮಹಾನಗರ ಪಾಲಿಕೆಯ ಸಭಾನಾಯಕರಾಗಿರ್ತಕ್ಕಂಥ ಹನುಮಂತ್ ಕೊಂಗಾಲಿ ಅವರೇ ಮತ್ತು ಪಾಲಿಕೆಯ ಸದಸ್ಯರು ನಮ್ಮ ಡೋಣಿಯವರೇ, ರಾಜಶೇಖರ್ ಡೋಣಿಯವರೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಬಹುಶಃ ತಮಗೂ ಎಲ್ಲ ಗೊತ್ತದ, ಕಳೆದ ಆಗಸ್ಟ್ ತಿಂಗಳಿಂದ ಜಿಲ್ಲೆಯೊಳಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದೆ. ಅಂದ್ರೆ ಬಿಟ್ಟು ಬಿಡದ ನಿರಂತರವಾಗಿ ಮಳೆ ಬರ್ತಾನೆ ಇದೆ. ಅದ್ರ ಜೊತೆಗೆ ಮಹಾರಾಷ್ಟ್ರದ ಘಟ್ಟ ಪ್ರದೇಶದಲ್ಲಿ ಮಳೆಯಾಗಿದ್ರಿಂದ, ಪಶ್ಚಿಮ ಘಟ್ಟದಲ್ಲಿ ಮಳೆಯಾಗಿದ್ರಿಂದ ನಮ್ಮ ನದಿಗಳು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರವಾಹದಿಂದ ಬಾಧಿತ ಆಗಿರುವಂಥದ್ದನ್ನು ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಅದು ಕೃಷ್ಣಾ ನದಿ ಇರ್ಬೋದು, ಘಟಪ್ರಭಾ ಇರ್ಬೋದು, ಮಲಪ್ರಭಾ ಏನು ಅಷ್ಟು ದೊಡ್ಡ ಪ್ರಮಾಣ ಆಗಲಿಲ್ಲ. ಅಂದ್ರೆ ಆಗಸ್ಟ್ ಸೆಪ್ಟೆಂಬರ್, ನಾಳೆ ಅಕ್ಟೋಬರ್ಗೆ 2 ತಿಂಗಳಾಗತ್ತೆ ಮಳೆ ಪ್ರಾರಂಭ ಆಯ್ತು. ಸುಮಾರು 106 ಮಿಲಿಮೀಟರ್ ಮಳೆ ಹೆಚ್ಚಾಗಿದೆ ಜಿಲ್ಲೆಯೊಳಗೆ. ವಾಡಿಕೆ ಮಳೆಗಿಂತ 106 ಮಿಲಿಮೀಟರ್ ಮಳೆ ಜಾಸ್ತಿ ಆಗಿದೆ.
ಹೀಗಾಗಿ ಈ ಪ್ರವಾಹ ಮತ್ತು ಅತಿವೃಷ್ಟಿಯ ಕಾರಣದಿಂದ ಒಂದು ಪ್ರಾಥಮಿಕ ವರದಿಗಳು, ಅಂದ್ರೆ ಫೈನಲ್ ಕೊಟ್ಟಿಲ್ಲ ಜಿಲ್ಲಾಡಳಿತ, ಯಾಕಂದ್ರೆ ಅವ್ರ ಕೃಷಿ ಇಲಾಖೆ ಒಳಗ ಸಂಖ್ಯೆ ಕಡಿಮೆ ಇರೋದ್ರಿಂದ ಪ್ರಾಥಮಿಕ ವರದಿಗಳ ಆಧಾರದ ಮೇಲೆ ಸುಮಾರು 60,000 ಹೆಕ್ಟರ್ದಷ್ಟು ಕೃಷಿ ಬೆಳೆ ಹಾನಿಗೊಳಗಾಗಿದೆ ಇವತ್ತು.
ಸರ್, ಇದು ಹಳೆಯ ಮಾಹಿತಿ ಐತಿ ಸರ್.
ಯಾವುದು
ನೀವು ಹೇಳ್ತಿರೋದು.
ಅಷ್ಟ ಆಗಿದೆ.
1 ಲಕ್ಷ ಹೆಕ್ಟರ್ ಲ್ಯಾಂಡ್ ಆಗೈತೆ.
ಇಲ್ಲ, ಅಷ್ಟ ಆಗಿದೆ. ಆಯ್ತು, 1 ಲಕ್ಷ ತಗೋ. ನಿಮ್ ಕಡೆ ಹೆಚ್ಚಿನ ನಮ್ಗಿಂತ ಇದ್ರ ಮಾಹಿತಿ.
ಅಲ್ಲ, ಇದು ಮಳೆದು ನೀವು ಲಾಸ್ಟ್ ಟೈಮ್ ಹೇಳಿದ್ರಿ ಸೇಮ್ ಮತ್ತೆ ಮಳೆ ಹೆಚ್ಚಾಗೈತೆ ಸರ್, ನಿನ್ನೆ ಮೊನ್ನೆ ಎಲ್ಲ ತೋರಿಸ್ತಾರೆ.
ಹಾ, ಅದೇ ಒಂದು ಲಕ್ಷ ಹೆಕ್ಟರ್ ಅಂತ ಇಟ್ಕೊಳ್ರಿ. 1 ಲಕ್ಷ ಹೆಕ್ಟರ್ ನನಗಂದ್ರ ನನ್ನ ಕಡೆ ಇದ್ದಂತ ಅಂಕಿ ಸಂಖ್ಯೆ ತಗೊಂಡ್ ನಾ ಮಾತಾಡಕತ್ತೀನಿ. 1 ಲಕ್ಷ ಹೆಕ್ಟರ್ ಪ್ರದೇಶದೊಳಗ ಇವತ್ತು ಬೆಳೆ ಹಾನಿ ಆದಂತ ಸಂದರ್ಭದಲ್ಲಿ ನಾನು ಏನ್ ಹೇಳಲಿಕ್ಕೆ ಹೊಂಟಿದ್ದೀನಿ ಅಂತಂದ್ರ, ಇಡೀ ರಾಜ್ಯದೊಳಗೆ ಇದ ಸ್ಥಿತಿನ ಅದ. ಕರ್ನಾಟಕದ ಎಲ್ಲಾ ಜಿಲ್ಲೆಯೊಳಗೂ ನಿನ್ನೆ ನಾನು ವಿಜಯಪುರ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದೆ. ವಿಜಯಪುರ ಜಿಲ್ಲೆಗೆ ಭೇಟಿ ಕೊಟ್ಟಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಟಿವಿ ಒಳಗೂ ವರದಿಯಾಗಿದೆ. ಬೆಳಿಗ್ಗೆ ಎಲ್ಲಾ ರಸ್ತೆಗಳು ಬಂದಾಗ್ಬಿಟ್ಟವು. ಡ್ರೋನ್ ಕ್ಯಾಮ್ರಾದೊಳಗೆ ನೀವು ಅದನ್ನ ನೋಡ್ಬೋದು. ಆದ್ರ ಕರ್ನಾಟಕ ಸರ್ಕಾರ ಬೆಳೆ ಹಾನಿಗೊಳಗಾದಂತ ರೈತರ ನೆರವಿಗೆ ಬರಬೇಕಾದಂತ ಸರ್ಕಾರ ಅಥವಾ ಜಿಲ್ಲೆಗಳಲ್ಲಿ ಜಿಲ್ಲೆಯ ಉಸ್ತುವಾರಿ ವಹಿಸಿಕೊಂಡಂತ ಮಂತ್ರಿಗಳು ಯಾರು ಯಾವುದೇ ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿಲ್ಲ ಅನ್ನುವಂಥದ್ದು ಇದು ಬಹಳ ದುರ್ದೈವದ ಸಂಗತಿ ಮತ್ತು ರೈತರ ಬಗ್ಗೆ ಅವ್ರಿಗಿರ್ತಕ್ಕಂಥ ಅಸಡ್ಡೆಯ ಒಂದು ಲಕ್ಷಣವನ್ನ ತೋರಿಸದಂತ ನಾನು ಹೇಳ್ತೀನಿ. ಅಲ್ಲಿ ಹೋಗಿ ಆಯಾ ಜಿಲ್ಲೆಗಳಲ್ಲಿ ಎಲ್ಲಿ ಪ್ರವಾಹ ಪೀಡಿತ ಆಗ್ಯದ, ಎಲ್ಲಿ ಮಳೆ ಹಾನಿ ಆಗ್ಯದ, ಆ ರೈತರಿಗೆ ಹೋಗಿ ಧೈರ್ಯ ತುಂಬತಕ್ಕಂಥ ಮತ್ತು ಅವರಿಗೆ ಪರಿಹಾರವನ್ನ ಒದಗಿಸಿಕೊಡ್ತಕ್ಕಂಥ ಯಾವುದೇ ಚಟುವಟಿಕೆಗಳು ಈ ಸರ್ಕಾರದಿಂದ ನಡೀತಾ ಇಲ್ಲ ಅನ್ನುವಂಥದ್ದು ಅತ್ಯಂತ ಶೋಚನೀಯ ಸಂಗತಿ ಅಂತ ಹೇಳಿ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮತ್ತು ನಾನೇನ್ ಹೇಳೋದಂತಂದ್ರ, ಸರ್ಕಾರ ಕೇವಲ ಈ ಜಾತಿ ಗಂತಿ ಹಿಂದ್ ಬಿದ್ದ್ಬಿಟ್ಟದ. ಒಂದ್ ಕಡೆ ಆ ಜಾತಿ ಗಂತಿಗೆ ಹೋಗ್ತಕ್ಕಂತ ಅನೇಕ ಅಧಿಕಾರಿಗಳು ವಿನಂತಿ ಮಾಡ್ತಾ ಇದ್ದಾರೆ. ಏನಂತ ವಿನಂತಿ ಮಾಡ್ತಾ ಇದಾರೆ ಅಂದ್ರೆ, ನಾವು ಗರ್ಭಿಣಿ ಸ್ತ್ರೀಯರಿಗೆ ನೀವು ಆದೇಶ ಮಾಡಿದ್ರಿ, ದಯವಿಟ್ಟು ನಮ್ಮನ್ನ ಬಿಟ್ಬಿಡ್ರಿ. ಅಂಗವಿಕಲ ಶಿಕ್ಷಕರಿಗೆ ನೀವು ಆದೇಶ ಮಾಡಿದ್ರಿ, ದಯವಿಟ್ಟು ನಮ್ಮನ್ನ ಬಿಟ್ಬಿಡ್ರಿ. ಹಿಂದೂಗಳ ಒಂದು ದೊಡ್ಡ ಧಾರ್ಮಿಕ ಹಬ್ಬ ಈ ದಸರಾ ಉತ್ಸವ, ನವರಾತ್ರಿ ಉತ್ಸವ, ಇದನ್ನ ನೀವು ಬಿಟ್ಟಿದಿರಿ, ಇಲ್ಲಿ ನೀವು ನಮ್ಮನ್ನ ಬಿಟ್ಬಿಡ್ರಿ ಅನ್ನುವಂತ ಒಂದು ವಿನಂತಿಯನ್ನ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಹಠಕ್ ಬಿದ್ದಂತೆ ಮುಖ್ಯಮಂತ್ರಿಗಳು 7ನೇ ತಾರೀಕು ಮುಗಿಸಲೇಬೇಕು. ಯಾವ್ದು ಜರೂರು ನಮ್ಗ? ರೈತರು ಪ್ರವಾಹ ಪೀಡಿತರಾಗಿ ಇಲ್ಲಿ ಸಾಯ್ತಾ ಇರ್ಬೇಕಾದ್ರ ನೀವು ಅವರಿಗೆ ಪರಿಹಾರ ಕೊಡ್ತಕ್ಕಂತ, ಅವರಿಗೆ ಧೈರ್ಯ ತುಂಬತಕ್ಕಂತ ಕೆಲಸ ಮಾಡ್ಲಾರ್ದೆ ನೀವು ಹಠಕ್ ಬಿದ್ದವರಂತೆ ಈ ಇದಕ್ ಬಿದ್ದ ಬಿಟ್ಟಿದ್ರಿ. ಯಾವುದಕ್ಕೆ ಇಲ್ಲಿ ಕೋರ್ಟ್ ಕೂಡ ಹೇಳಿದೆ ನಿಮ್ಗೆ, ಯಾವುದೇ ದಾಖಲೆಗಳನ್ನ ಬಹಿರಂಗಪಡಿಸಬಾರ್ದು. ಮತ್ತಂದ್ರೆ ಯಾಕೆ ನೀವು ಮಾಡ್ಬೇಕಾಗಿದೆ?
ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಒಂದು ಪ್ರಶ್ನೆ. ಎರಡನೇದು, ನಾನು ರಾಜ್ಯದ ಮಾತಾಡೋದಕ್ಕಿಂತ ನಾನು ನಮ್ಮ ಜಿಲ್ಲೆಯಲ್ಲಿ ಮಾತಾಡ್ತೀನಿ. ಇವತ್ತು ಆ ಬೆಳೆ ಒಂದ್ ಕಡೆ ಹಾಳಾಗಿದೆ, ಇನ್ನೊಂದ್ ಕಡೆ ಬೆಂಬಲ ಬೆಲೆಯಲ್ಲಿ ನೀವು ಖರೀದಿ ಮಾಡ್ಬೇಕಂತೇಳಿ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟರು ಕೂಡ ಜಿಲ್ಲೆಯಲ್ಲಿ ಒಂದು ಬೆಂಬಲ ಬೆಲೆಯ ಖರೀದಿ ಕೇಂದ್ರಗಳು ಪ್ರಾರಂಭ ಆಗಿಲ್ಲ.
ಯಾವ ಬೆಳೆ ಸರ್?
5 ಬೆಳೆಗಳಿಗೆ ನಾವು ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟದ. ಒಂದು ಹೆಸರು ಕಾಳು, ಒಂದು ಉದ್ದಿನ ಕಾಳು, ಒಂದು ಯಾವುದು ಸೋಯಾಬೀನ್ ಮತ್ತು ಶೇಂಗಾ. ಈ 5 ಬೆಳೆಗಳಿಗೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟ ಮೇಲೂ ಕೂಡ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರು ಅಂತ ಹೇಳಿದಾರೆ. ಆದ್ರೆ ಇವತ್ತಿನ ತನಕ ಯಾವುದೇ ತಾಲೂಕಿನಲ್ಲಿ ಖರೀದಿ ಕೇಂದ್ರಗಳು ಪ್ರಾರಂಭ ಆಗಿಲ್ಲ ಅನ್ನುವಂಥದ್ದು ಅದು ಇನ್ನೊಂದು ದುರಂತ. ಒಂದ್ ಕಡೆ ಬೆಳೆ ಹಾನಿ, ಇರುವಂತ ಬೆಳೆಗಳನ್ನ ಬೆಂಬಲ ಬೆಲೆಯಲ್ಲಿ ನೀವು ಖರೀದಿ ಮಾಡ್ರಿಪ್ಪ ಅಂತಂದ್ರ ಖರೀದಿ ಮಾಡ್ತಾ ಇಲ್ಲ. ಇವತ್ತು ಮಾರ್ಕೆಟ್ ನಲ್ಲಿ ಎಷ್ಟು ಡಿಫ್ರೆನ್ಸ್ ಅದೇ ರೇಟ್ ಅನ್ನುವಂಥದ್ರ ಬಗ್ಗೆ ನಿಮ್ಗೆ ಗಮನಕ್ಕೆ ತರ್ಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಹೆಸರು ಕಾಳು ನಾವು ಬೆಂಬಲ ಬೆಲೆ ಘೋಷಣೆ ಮಾಡಿದೀವಿ 8,768 ರೂಪಾಯಿ. ಹೆಸರು ಕಾಳಿಗೆ 8,768 ರೂಪಾಯಿ ನಾವು ಬೆಂಬಲ ಬೆಲೆ ಘೋಷಣೆ ಮಾಡಿದೀವಿ. ಆದ್ರ ಮಾರ್ಕೆಟ್ ನಲ್ಲಿ 8,000 ಆಜುಬಾಜು ಖರೀದಿ ಆಗ್ತಾ ಇದೆ. ಅಂದ್ರ ಸುಮಾರು ಒಂದು 600-700 ರೂಪಾಯಿ ರೈತರಿಗೆ ಜಾಸ್ತಿ ಸಿಗ್ತಿತ್ತು. ನೀವು ಸರ್ಕಾರದವ್ರು ಖರೀದಿ ಮಾಡಿದ್ರ ಅದಕ್ಕೆ ನೀವು ಆಸ್ಪದ ಕೊಡ್ತಾ ಇಲ್ಲ, ಅದನ್ನ ಖರೀದಿ ಮಾಡ್ಬೇಕನ್ನುವಂಥದ್ದು ಒಂದು. ಉದ್ದಿನ ಕಾಳಿಗೆ 7,800 ರೂಪಾಯಿ ಕೇಂದ್ರ ಸರ್ಕಾರ ನಾವು ಬೆಂಬಲ ಬೆಲೆ ಘೋಷಣೆ ಮಾಡಿದ್ದೀವಿ. ಆದ್ರೆ ಇಲ್ಲಿ 7,000 ಆಜುಬಾಜು ನಡೀತಾ ಇದೆ ಅಂತಂದ್ರೆ ಅಲ್ಲೊಂದು 700-800 ರೂಪಾಯಿ ನಮ್ಗೆ ಲಾಸ್ ಆಗುತ್ತೆ. ಆಮೇಲೆ ಸೂರ್ಯಕಾಂತಿ 7,721 ರೂಪಾಯಿ ಕೇಂದ್ರ ಸರ್ಕಾರ ನಾವು ಘೋಷಣೆ ಮಾಡಿದ್ವಿ. ಆದ್ರೆ ಇಲ್ಲಿ 5,500 ಜಾಸ್ತಿ ಸೂರ್ಯಕಾಂತಿ ಕೇಳೋರೇ ಇಲ್ಲ ಓಪನ್ ಮಾರ್ಕೆಟ್ ನಲ್ಲಿ. ಅಲ್ಲಿ ಕೂಡ ನಮ್ಗೆ 2-2,500 ರೂಪಾಯಿ ಲಾಸ್ ಆಗುತ್ತೆ. ಅದಲ್ಲದೆ ಸೋಯಾಬೀನ್ 5,328 ರೂಪಾಯಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಆದ್ರ 5,500, ಸಾರಿ 4,000 ಸುತ್ತಮುತ್ತ ಅದು ವ್ಯಾಪಾರ ಆಗ್ತಾ ಇದೆ ಸೋಯಾಬೀನ್ ಕೂಡ. ಅದು ನಮಗ ಸುಮಾರು 1000-1200 ರೂಪಾಯಿ ನಮ್ಗೆ ಲಾಸ್ ಆಗುತ್ತೆ. ಹೀಗಾಗಿ ಶೇಂಗಾ 7,263 ರೂಪಾಯಿ ನಾವು ಘೋಷಣೆ ಮಾಡಿದೀವಿ, ಅದನ್ನು ಕೂಡ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ. ನಾನು ಜಿಲ್ಲಾಧಿಕಾರಿಗಳೊಂದಿಗೆ ಮಾತಾಡಿದೆ.
ರೇಟ್ ಬರ್ಕೊಂಡು
ಮೂರು ಖರೀದಿ ಕೇಂದ್ರ, ಮೂರು ಧಾನ್ಯಗಳಿಗೆ ನಾವು ಆರ್ಡರ್ ಮಾಡಿದ್ವಿ ಅಂತ ಹೇಳಿ ಆದೇಶ ಕೊಟ್ಟರು. ಮೂರು ಖರೀದಿ ಕೇಂದ್ರ, ಮೂರು ವಸ್ತುಗಳಿಗೆ ನಾವು ಖರೀದಿ ಮಾಡಲಿಕ್ಕೆ ಆದೇಶ ಮಾಡಿದೀವಿ ಅಂತ ಹೇಳಿ. ಅವು ಯಾವುವು? ಒಂದು ಹೆಸರು ಕಾಳು, ಉದ್ದಿನ ಕಾಳು ಮತ್ತು ಸೂರ್ಯಕಾಂತಿ, ಈ ಮೂರಕ್ಕೆ ಮಾತ್ರ ಅವ್ರು ಕೊಟ್ಟಿದ್ದಾರೆ. ಆದ್ರೆ ನನಗೆ ಗೊತ್ತಿರುವಂಗ ಬೆಳಗಾವಿ ಜಿಲ್ಲೆ ಅತಿ ಹೆಚ್ಚು ಸೋಯಾಬೀನ್ ಬೆಳೆ ಬೆಳಿತೀವಿ ನಾವು. ಸೋಯಾಬೀನ್ ಬೆಳೆ ನಮ್ಮಲ್ಲಿ 3670 ಹೆಕ್ಟರ್.
ಹೆಚ್ಚೈತಿ ಸರ್.
3600.
1 ಲಕ್ಷ ಹೆಕ್ಟರ್ ಐತೆ ಸರ್ ಸೋಯಾಬೀನ್.
ಇಲ್ಲ, ಹಾ ಮೇಲಿದೆ, ಹೌದು
1,10,000 ಕೊಟ್ಟು ಸರ್.
ಇದೆ. ಇಲ್ಲ, ನಾ ಅದ್ರದ್ದೇನು ಮಾಹಿತಿ ನನ್ನ ಕಡೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಸರಿ ಬಂದಿಲ್ಲ. ಈ ಇನ್ಫಾರ್ಮೇಶನ್ ಕೊಡ್ತೀನಿ ನಿಮ್ಗೆ. ಒಂದು ಏನು ಹೆಸರು ಕಾಳು ಬೆಳೆ ಅದಲ್ಲ, ಪ್ರತಿ ಕ್ವಿಂಟಾಲ್ಗೆ 8,768ರಂತೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದಾರೆ. 45,810 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ. 2,74,860 ಕ್ವಿಂಟಲ್ ಇಳುವರಿ ಆಗ್ತದೆ. ಸನ್ಮಾನ್ಯ ಅಭಯ್ ಪಾಟೀಲ್ ಕೂಡ ಇಲ್ಲಿ ನಮ್ಮ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ರೆ ಅವ್ರನ್ನು ಕೂಡ ನಾನು ಸ್ವಾಗತ ಮಾಡ್ತೇನೆ. 2,74,860 ಕ್ವಿಂಟಲ್ ಇಳುವರಿ ಆಗ್ತದ ಅನ್ನುವಂತ ಜಿಲ್ಲಾಡಳಿತದ ವರದಿ ಅದ. ಅದೇ ರೀತಿ ಉದ್ದಿನ ಕಾಳು 7,800 ರೂಪಾಯಿ ನಾವು ದರ ನಿಗದಿ ಮಾಡಿದೀವಿ. ಅದು 14,973 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದೆ. 89,838 ಕ್ವಿಂಟಲ್ ಇಳುವರಿ ಬರ್ತದ ಅನ್ನುವಂತ ಅಂದಾಜಿದೆ. ಅದೇ ರೀತಿ ಸೂರ್ಯಕಾಂತಿ 7,721 ರೂಪಾಯಿ ಬೆಂಬಲ ಬೆಲೆ ಅದ. 764 ಹೆಕ್ಟೇರ್ ಪ್ರದೇಶದೊಳಗೆ ಇದು ಬೆಳೆ ಅದ, ಇದು ಬೆಳೆ ಕಡಿಮೆ ಅದ. ಹೀಗೆ ಸೋಯಾಬೀನ್ ಇವತ್ತು 1 ಲಕ್ಷ ಹೆಕ್ಟರ್ಕ್ಕಿಂತ ಹೆಚ್ಚು ಪ್ರದೇಶದಲ್ಲಿ ಇವತ್ತು ಸೋಯಾಬೀನ್ ಬೆಳೆ ಇದ್ರೆ ಅದನ್ನ ಖರೀದಿ ಕೇಂದ್ರಕ್ಕೆ ಆದೇಶ ಮಾಡಿಲ್ಲ. ಮತ್ತು ಶೇಂಗಾ ಅದಕ್ಕೂ ಕೂಡ ಸರ್ಕಾರ ಆದೇಶ ಮಾಡಿಲ್ಲ. ಆಮೇಲೆ ಕಬ್ಬು ಏನಾಗಿದೆ,
ಅಲ್ಲ ಸರ್, ಈ ಮೂರು ಬೆಳೆಗಳು ಹೇಳಿದ್ರಿಂದ ಖರೀದಿ ಕೇಂದ್ರ ಆರಂಭ ಆಗೈತೆ ಇಲ್ಲ ಬರೀ ಆದೇಶ ಅಷ್ಟೇ ಆಗೈತೆ?
ಆದೇಶ ಆಗ್ಯದ, ಖರೀದಿ ಕೇಂದ್ರ ಎಲ್ಲಿಯೂ ಪ್ರಾರಂಭ ಆಗಿಲ್ಲ. ಅದನ್ನೇ ನಿಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ ನಾನು. ಮತ್ತೆ ಇನ್ನು ಎರಡು ಬೆಳೆ ಮಾಡ್ಬೇಕಾಗಿತ್ತಲ್ಲ, ಹೈಯೆಸ್ಟ್ ಬೆಳೆ ಇರೋದು ಯಾವ್ದು ನಮ್ದು ಬೆಳಗಾವಿ ಜಿಲ್ಲೆಯಲ್ಲಿ? ಸೋಯಾಬೀನ್ ಹೈಯೆಸ್ಟ್ ಅದ. ಸೋಯಾಬೀನ್ಗೆ ಅವರು ಆದೇಶ ಕೊಟ್ಟಿಲ್ಲ, ಇದು ಒಂದು. ಶೇಂಗಾ ಆದೇಶ ಕೊಟ್ಟಿಲ್ಲ, ಎರಡು ಬೆಳೆಗೆ ಆದೇಶ ಕೊಟ್ಟಿಲ್ಲ. ತಕ್ಷಣ ಸೋಯಾಬೀನ್ ಬೆಳೆ ಖರೀದಿ ಮಾಡ್ಲಿಕ್ಕೆ, ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡ್ಲಿಕ್ಕೆ ಸರ್ಕಾರ ಆದೇಶ ಮಾಡ್ಬೇಕನ್ನುವಂತ ಆಗ್ರಹ ಇದೆ ಒಂದು. ಎರಡನೇದ್ದು, ಕಬ್ಬು ಇವತ್ತು ಇಷ್ಟು ದೊಡ್ಡ ಪ್ರಮಾಣದ ಮಳೆ ಆಗಿರುವಂತಹ ಕಾರಣದಿಂದ ಮತ್ತು ಗೊರ್ಲಿ ಹಿಡ್ತಾವ ಅಲ್ಲಲ್ಲೇ. ನಾವು ಹಳ್ಳಿ ಭಾಷೆದೊಳಗ ಗೆದ್ದಲು ಹಿಡಿತು ಅಂತ ಹೇಳ್ತೀವಲ್ಲ, ಗೊರ್ಲಿ ಅಂತ ನಾವು ಹಳ್ಳಿ ಒಳಗೆ ಹೇಳ್ತೀವಿ. ಗೆದ್ದಲು ಹುಳ ತಿನ್ನೋದ್ರ ಮುಖಾಂತರ ಕಬ್ಬಿನ ಬೆಳೆ ಕೂಡ ಪ್ರತಿ ವರ್ಷದಂತೆ ಇಳುವರಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಮಳೆ ಆದ್ಮೇಲೆ ಕಬ್ಬು ಕೂಡ ನೆಲಕ್ಕೆ ಬೀಳ್ತಾ ಇದೆ. ನನಗೆ ಬಹುಶಃ ನಿಮ್ಗೆ ಅರ್ಥ ಆಗುತ್ತಿಲ್ಲ ಗೊತ್ತಿಲ್ಲ, ಕಬ್ಬು ಹಿಂಗ್ ನಿಂತಿರ್ತದ, ಮಳೆ ಆದ ಕೂಡ ಅದು ನೆಲಕ್ಕೆ ಬಿದ್ದ್ಬಿಡ್ತದ. ಯಾವಾಗ ಕಬ್ಬಿನ ಬೆಳೆ ನೆಲಕ್ಕೆ ಬೀಳ್ತದ ಅವಾಗ ಅದು ತನ್ನ ತೂಕವನ್ನ ಕಳ್ಕೊಳ್ತದ. ಹೀಗಾಗಿ ಅಲ್ಲಿಯೂ ಕೂಡ ರೈತರು ಈ ಸಲ ಬಹಳ ದೊಡ್ಡ ಪ್ರಮಾಣದಲ್ಲಿ ಲಾಸ್ ಆಗುವಂತ ಸಂದರ್ಭ ಇದೆ. ಹೀಗಾಗಿ ಈ ಸರ್ಕಾರ ಜನರ ನೆರವಿಗೆ ಬರಬೇಕಾದಂತ ಸರ್ಕಾರ ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ಉಸ್ತುವಾರಿ ಸಚಿವರು ಪ್ರವಾಸ ಮಾಡ್ತಾ ಇಲ್ಲ, ರೈತರ ನೆರವಿಗೆ ಹೋಗ್ತಾ ಇಲ್ಲ, ಖರೀದಿ ಕೇಂದ್ರಗಳನ್ನ ತೆರೀತಾ ಇಲ್ಲ. ಬೆಳೆ ಹಾಳಾದಂತ ರೈತರಿಗೆ ಸರ್ಕಾರದ ಯಾವುದು SDRF NDRF rules ಪ್ರಕಾರ ಬಿಡುಗಡೆ ಮಾಡಬೇಕಾದಂತ ಹಣ ಕೂಡ ಇವತ್ತು ಬಿಡುಗಡೆ ಮಾಡ್ತಾ ಇಲ್ಲ. ನಾವಿದ್ದಾಗ ಹೆಚ್ಚು ಬಿಡುಗಡೆ ಮಾಡಿದ್ವಿ, ಇವ್ರು ಬಿಡುಗಡೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ನನ್ನ ಆರೋಪ ಇದೆ. ಹೀಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಇವತ್ತು ಮಾಧ್ಯಮದ ಸ್ನೇಹಿತರು ಕೂಡ ಇದ್ರ ಬಗ್ಗೆ ವಿಶೇಷವಾದಂತದ್ದು, ಯಾಕಂದ್ರೆ ಬಹಳಷ್ಟು ಚುನಾವಣೆಯನ್ನು ತೋರ್ಸಾಕತ್ತೀರಿ ಎಲ್ಲರೂ. ದಯವಿಟ್ಟು ನನ್ನ ವಿನಂತಿ ಅದ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಾನಿ ಆದಂತಹ ಸಂದರ್ಭದಲ್ಲಿ ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಬೇಕಾಗ್ತದ, ಜಿಲ್ಲಾ ಉಸ್ತುವಾರಿ ಸಚಿವರು ಹೋಗ್ಬೇಕಾಗ್ತದ, ಆ ಪ್ರದೇಶಕ್ಕೆ ಭೇಟಿ ಕೊಡ್ಬೇಕಾಗ್ತದ, ಹಣ ಬಿಡುಗಡೆ ಮಾಡ್ಬೇಕಾಗ್ತದ. ನನಗೆ ತಿಳಿದು ಬಂದ ಮಾಹಿತಿ ಪ್ರಕಾರ ಪ್ರತಿ ತಾಲೂಕಾ ತಹಸೀಲ್ದಾರ್ ಕಡೆ 1-1 ಕೋಟಿ ರೂಪಾಯಿ ಕಳಿಸಿದಾರಷ್ಟ, ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಮತ್ತು ವರದಿಯನ್ನ ಸುಮಾರು 50 ಲಕ್ಷ ಹೆಕ್ಟೇರ್ ಪ್ರದೇಶದಷ್ಟು ವರದಿಯನ್ನ ನಾವು ಸರ್ಕಾರಕ್ಕೆ ಕಳಿಸಿದೀವಿ. ಬಂದ ತಕ್ಷಣ ನಾವು ಅವರ ನೇರವಾಗಿ ಖಾತೆಗಳಿಗೆ ಬಿಡುಗಡೆ ಮಾಡ್ತೀವಿ ಅನ್ನುವಂತ ಮಾತನ್ನ ಜಿಲ್ಲಾಧಿಕಾರಿಗಳು ಹೇಳಿದ್ರು. ನಾನೇನ್ ಕೇಳಲಿಕ್ಕೆ ಬಯಸ್ತೇನೆ, ಈ ಜಿಲ್ಲೆಯನ್ನ ನಡೆಸ್ತಕ್ಕಂತ ಮಂತ್ರಿಗಳು, ನಮ್ಮ ಜಿಲ್ಲೆಯೊಳಗೆ ಇಬ್ಬರು ಮಂತ್ರಿಗಳದ. ಯಾವಾಗಂದ್ರ ಮೇದೊಳಗೆ KDP ಸಭೆ ಆಗ್ಯದ ನಮ್ದು. ಒಂದ್ಸಲ ಪ್ರತಿ 3 ತಿಂಗಳಿಗೆ ಒಂದ್ಸಲ KDP ಸಭೆ ಆಗ್ಬೇಕಾಗ್ತದ. ಆ KDP ಸಭೆ ಮಾಡಿ ಜಿಲ್ಲೆಯೊಳಗೆ ಯಾವ ರೀತಿ ಪರಿಸ್ಥಿತಿ ಅದ, ರೈತರ ಸ್ಥಿತಿಗತಿ ಏನು, ಏನ್ ಹಾನಿ ಆಗ್ಯದ, ಅದನ್ನೆಲ್ಲ ವರದಿ ತಗೊಂಡು ಜಿಲ್ಲಾಡಳಿತಕ್ಕೆ ಆದೇಶ ಮಾಡ್ಬೇಕಾದಂತ ಸಚಿವರು ಇವತ್ತಿನ ತನಕ KDP ಸಭೆ ಮಾಡ್ಲಿಲ್ಲ. ಎಲ್ಲರೂ ಚುನಾವಣೆ ಒಳಗೆ ವ್ಯಸ್ತ ಆಗಿಬಿಟ್ಟಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಅದ್ಯಾವ್ದು ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆಯಲ್ಲಿ ಬಿಜಿ ಆಗಿದ್ರ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಳಗೆ ಬಿಜಿ ಆಗಿದ್ದಾರೆ. ಸರ್ಕಾರ ಇಲ್ಲಿ ಹಣನ ಬಿಡುಗಡೆ ಮಾಡ್ತಾ ಇಲ್ಲ. ಈ ಸರ್ಕಾರ ಇಷ್ಟು ಆರ್ಥಿಕವಾಗಿ ದಿಕ್ಕೆಟ್ಟು ಹೋಗಿದೆ ಅನ್ನೋದು ನನ್ನ ಪ್ರಶ್ನೆ ಅದು. ಹೀಗಾಗಿ ಇದ್ರ ಬಗ್ಗೆ ಗಮನ ಹರಿಸಬೇಕಾದಂತ ಅಗತ್ಯ ಇದೆ. ಜಿಲ್ಲಾಡಳಿತ, ಜಿಲ್ಲಾ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಸ್ಟ್ರಿಕ್ಟ್ ಆಗಿ ರಾಜ್ಯದ ಎಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಸೂಚನೆಯನ್ನು ಹೊರಡಿಸಬೇಕು. ನಿನ್ನೆ ನಾನು ಬಿಜಾಪುರಕ್ಕೆ ಹೋದಾಗ ಕೇಳಿದೆ, ಅಲ್ಲಿ ಕೂಡ MB Patil ಭೇಟಿ ಕೊಟ್ಟಿಲ್ಲ ಅಂತ ಹೇಳಿದ್ರು. ಇಷ್ಟು ದೊಡ್ಡ ಪ್ರಮಾಣದ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಭೇಟಿನೇ ಕೊಡ್ಲಿಲ್ಲ ಅಂತಂದ್ರ ಜಿಲ್ಲಾಡಳಿತಕ್ಕೆ ಯಾರು ಆದೇಶ ಮಾಡೋರು? ಈ ರೀತಿ ರಾಜ್ಯದಲ್ಲಿ ಒಂದ್ ರೀತಿ ರೈತರನ್ನ ತಬ್ಬಲಿ ನೀನಾದೆ ಮಗನೇ ಅನ್ನುವಂಗ ರಸ್ತೆ ಮೇಲೆ ಬಿಟ್ಟಿರ್ತಕ್ಕಂಥ ಈ ಸರ್ಕಾರಕ್ಕ ತಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತೇನೆ, ತಕ್ಷಣ ರೈತರಿಗೆ ಆ ಬೆಳೆಗೆ ಪರಿಹಾರ ಕೊಡ್ರಿ ಮತ್ತು ಖರೀದಿ ಕೇಂದ್ರಗಳನ್ನ ಆದಷ್ಟು ಬೇಗ ಪ್ರಾರಂಭ ಮಾಡ್ರಿ. ಇಲ್ಲಾಂದ್ರೆ ಏನಾಗತ್ತೆ, ಈಗ ಇಂಥ ಮಳೆ ಆಗ್ತಾ ಇದೆ, ತಾಡ್ಪತ್ರಿನೂ ಕೊಡ್ತಾ ಇಲ್ಲ ಕೃಷಿ ಇಲಾಖೆ. ನಾನು ಕೇಳಿದೆ, ಇನ್ಯಾರು ತಿಂಗಳು ಬಿಟ್ಟು ಬರ್ತಾವಂದ್ರ ಅವ್ರು. ಬಿಸಿಲು ಬಂದ ನಂತರ ತಾಡ್ಪತ್ರಿ ಅವಶ್ಯಕತೆ ಇಲ್ಲ ನಮ್ಗೆ. ಈಗ ಮಳೆ ಇದ್ದಾಗ ನಮ್ಗೆ ತಾಡ್ಪತ್ರಿಗಳ ಅವಶ್ಯಕತೆ ಅದ.
ಅದಕ್ಕೆ ಸರ್ಕಾರದ ಯೋಜನೆ.
ಏನ್ ಗತಿ ಅಂತ ಇದು. ಅದಕ್ಕೆ ಇದನ್ನ ಒಂದು ಸ್ಟ್ರೀಮ್ ಲೈನ್ ತರಬೇಕಾದವರು ಕೂಡ ತರ್ತಾ ಇಲ್ಲ ಅನ್ನುವಂಥದ್ದು ನಾನು ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತಾ ಇದ್ದೇನೆ. ತಾವೇನಾದ್ರೂ ಕೇಳಿದ್ರೆ ಕೇಳ್ಬೋದು.
ಈಗ ಜುಲೈದಿಂದ ಈ ಪರಿಸ್ಥಿತಿ ಇದೆ.
ಸರ್, ಈಗ
ಈಗ ಸೆಪ್ಟೆಂಬರ್ ಎಂಡ್ ಆದ ನಂತರ ತಾವು ಬಿಜೆಪಿದವ್ರು ಮಾತಾಡ್ತಾ ಇದ್ದೀರಿ.
ಏನ್ ಸರ್, ನಾನು ಒಂದು ನಿಮಿಷ.
ಈ ಗ್ಯಾಪ್ನಾಗ ಎಲ್ಲಿ ಹೋಗಿದ್ರಿ?
ಸರ್, ನೀವ್ ಎಲ್ಲೆಲ್ಲಿ ಭೇಟಿ ಕೊಟ್ರಿ?
ನಾನು
ನಿಮಗಿರೋ ಮಾಹಿತಿ ಪ್ರಕಾರ ಎಷ್ಟು ಅಂದಾಜು ಬೆಳೆ ಹಾನಿಯಾಗಿದೆ?
ಅದ ಹೇಳಿದಲ್ಲ, ನಾನು ಪ್ರಾಥಮಿಕ
ಅಲ್ಲ, ನೀವು ಜಿಲ್ಲಾಡಳಿತ ತಗೊಂಬಂದ್ರಿ, ನೀವು ನಿಮಗೆ ಇರೋ ಮಾಹಿತಿ ಪ್ರಕಾರ.
ಅಲ್ಲ. ಈಗ ನೋಡ್ರಿ, ನಾವ್ ಹೆಂಗ್ ಅಂದಾಜ್ ಮಾಡೋದು?
ಅಲ್ಲ, ನೀವು ಅಲ್ಲ ಸರ್,
ನಾವ್ ಒಂದ್ ಮಿನಿಟ್ ಸರ್. ಈಗ ನಿಮ್ಗೆ ಅಂದಾಜ್ ಮಾಡ್ರಿ ಅಂದ್ರೆ ಅಂದಾಜ್ ಮಾತಾಡಕ್ ಆಗೋದಿಲ್ಲ ಅದು. ನಾನು ಅದಕ್ಕೆ ಜಿಲ್ಲಾಧಿಕಾರಿಗಳಿಗೂ ಮಾತಾಡಿದೆ. ಏನ್ ಹೇಳಿದೆ ಅಂದ್ರೆ, ನೀವು ಈ ಕೃಷಿ ಇಲಾಖೆ ಅಧಿಕಾರಿಗಳ ಮೇಲೆ ಡಿಪೆಂಡ್ ಹಾಕೊಂಡು ಕೂತ್ರೆ ಲಘು ರಿಪೋರ್ಟ್ ಬರೋದಿಲ್ಲ, ದಯವಿಟ್ಟು ಡ್ರೋನ್ ಮುಖಾಂತರ ಇದನ್ನ ಸರ್ವೆ ಮಾಡ್ರಿ, ಸರ್ವೆ ಮಾಡಿ ಲಘು ರಿಪೋರ್ಟ್ ತಗೊಳ್ರಿ ಅಂತ ಹೇಳಿದ್ವಿ. ಇಲ್ಲ, ನಮ್ ರಿಪೋರ್ಟ್ ಬಂದದ, ನಾವು ಸಬ್ಮಿಟ್ ಮಾಡ್ತಾ ಇದೀವಿ, ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಈಗ ಏನಾಗುತ್ತೆ, ಕೃಷಿ ಇಲಾಖೆ ಒಳಗೆ ಜನ ಕಡಿಮೆ ಅದ, ಹೀಗಾಗಿ ವರದಿಗಳ ಲಘುಟ್ ಬರುದಿಲ್ಲ. ಇವತ್ತು ಕಾಲ ಇಷ್ಟು ಮುಂದುವರೆದದ ಅಂದ್ರೆ ನಾನೇನು ಹೇಳಕ್ ಹೊಂಟೀನಿ ಅಂದ್ರೆ, ಯಾರು ಸ್ಟ್ರೀಮ್ ಲೈನ್ ತರ್ಬೇಕಲ್ಲ, ತರ್ತಾ ಇಲ್ಲ.
ಸರ್, ರೈತರು ಇವ್ರ ಸಮಸ್ಯೆ ಬಿಟ್ಟು ಕೇಸ.
ಈಗ ಪರಿಹಾರ ಕೊಡೋದಂದ್ರೆ ಸರ್, ಕೇಂದ್ರ ಸರ್ಕಾರದ ಫಸಲ್ ಬಿಮಾ ಯೋಜನೆ ಪರಿಹಾರ ಬರಬೇಕಿತ್ತು ಸರ್ ರೈತರಿಗೆ, ಅದು ಬಂದಿಲ್ಲ. ಕೇಂದ್ರ ಸರ್ಕಾರದಿಂದ ಏನ?
ಅದೇ ರೀ, ನೋಡ್ರಿ, ಈಗ ನೀವು ಬೆಳೆ ವಿಮೆ ಇರ್ಬೋದು ಅಥವಾ ಬೆಂಬಲ ಬೆಲೆ ಖರೀದಿ ಇರ್ಬೋದು, ಕಾಲ ಕಾಲಕ್ಕೆ ನೀವು ಅದು ಪತ್ರ ವ್ಯವಹಾರ ಮಾಡಿ ತಕ್ಷಣ ಅದನ್ನು ಅನುಮತಿ ತಗೊಂಡ್ರೆ ನೀವು ಮಾಡಕ್ಕಾಗತ್ತಲ್ಲ. ನೀವ ಲೇಟ್ ಆಗಿ ಎಚ್ಚರ ಆದ್ರಿ ಅಂದ್ರ ಆಟೋಮೆಟಿಕ್ ಅದು ಲೇಟ್ ಆಗೇ ಬರೋದು.
ಸರ್.
ಬರೀ ಕೇಂದ್ರ ಸರ್ಕಾರ ಕಡೆ ಕೈ ಮಾಡ್ಕೊಂತ ಕುಂತ್ರ ರಾಜ್ಯದ ಆಡಳಿತ ಏನ್ ಮಾಡ್ತದ?
ಈಗ ಸೋಯಾಬೀನ್ 100% ಲಾಸ್ ಆಗಿದೆ. ಎಲ್ಲೂ ಯಾವುದು ಕೆಲವು ಕಡೆ ಕಾಳ ಇದ್ದಿಲ್ಲ, ಬಿದ್ದಿದ್ದು ಕೆಲವು ಕಡೆ ಕೀಟ ಬಾಧೆ ಅಂತೇಳಿ ಪೂರ್ತಿ ಬೆಳೆ ಎಲ್ಲ ಮಣ್ಣುಪಾಲಾಗಿ ಹೋಗಿದೆ. ರೈತರೆಲ್ಲ ಹೆಚ್ಚಿಗೆ ಬೆಳೆಯೋದು ಸೋಯಾಬೀನನ್ನೇ. ಅದ್ರ ಸಲುವಾಗಿ ನೀವು ಹಿಂದಕ್ಕೂ ಪ್ರೆಸ್ ಮೀಟ್ ಮಾಡಿದ್ರಿ, ಮುಂದೆ ಏನಾಯ್ತು ಅಂತ ಇಲ್ಲ, ಲಾಸ್ಟ್ ಟೈಮ್
ಅಲ್ಲ, ನೀವೇನು ಮಾಡಿಲ್ಲ ಅನ್ನೋ ನಾ ಅದಕ್ಕೆ ಹೇಳಿ, ನಾವು ಮೂರನೇ ಪತ್ರಿಕಾಗೋಷ್ಠಿ ಮೋಸ್ಟ್ಲಿ ನಂದು.
ಅದ ಸರ್, ಏನು ಹೋರಾಟದು ಮಾಡ್ಲಿಕ್ಕೆ
ಅಲ್ಲ ಸರ್, ಆನ್ ಫೀಲ್ಡ್ ದಲ್ಲಿ ಯಾರೋ ಈಗ ತಾವು ಪ್ರೆಸ್ ಮೀಟ್
ಸರ್ಕಾರ
ನಾನು ಹೋಗೇನ್ ಸರ್.
ಮಾಡಿದ್ದೀರಿ ಅಲ್ಲ, ಅದ್ರ ಬಗ್ಗೆ ಡಿನೈ ಮಾಡ್ತಾ ಇಲ್ಲ ನಾವು. ಆನ್ ಫೀಲ್ಡ್ ಆಡಳಿತದ ಮೇಲೆ ಪ್ರೆಷರ್ ತರ್ಲಿಕ್ಕೆ ಏನ್ ಮಾಡಿದಿರಿ ಬಿಜೆಪಿ?
ಅಲ್ಲ, ನಾನು ಸ್ವತಃ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ದೀನಿ.
ಮಾಡಿದ್ರಿ
ಎಷ್ಟು ಟ್ರಾನ್ಸ್ಫಾರ್ಮರ್ಗಳು, ವಿದ್ಯುತ್ ಟ್ರಾನ್ಸ್ಫರ್ ಬಗ್ಗೆನೂ ಸಂಖ್ಯೆ ಕೊಟ್ಟಿನ ಲಾಸ್ಟ್ ಪ್ರೆಸ್ ಮೀಟ್ನಾಗ. ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು ಹಾಳಾಗಿದಾವ, ಅವ್ನು ಇಮಿಡಿಯೇಟ್ ಕುಣಿಸುವಂತ ವ್ಯವಸ್ಥೆ ಆಗ್ಲಿ ಅಂತ ಹೇಳಿದೀನಿ. ಯಾವಾಗ ಕೆಡಿಪಿ ಸಭೆ ಆಗ್ತದ, ಕೆಡಿಪಿ ಸಭೆ ಒಳಗೆ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯದ? ಇವ್ರು ಯಾರಿಗೂ ಸಡುವಿಲ್ಲ. ಜಿಲ್ಲಾ ಮಂತ್ರಿಗಳಿಗಾಗ್ಲಿ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿಗಳಾಗ್ಲಿ, ಇಬ್ರು ಕೇವಲ ಎರಡು ಚುನಾವಣೆ ಮೇಲೆ ಟಾರ್ಗೆಟ್ it ಮಾಡ್ತಾ ಇದಾರ. ನಾನ್ ನಿನ್ನೆ ಎಲ್ಲೋ ನೋಡಿದೆ, ನಾನು 26 ಏನು 30 ಕೋಟಿ ರೂಪಾಯಿ ಹುಕ್ಕೇರಿ ಇದಕ್ಕ ಡೆವಲಪ್ಮೆಂಟ್ ಕೆಲ್ಸಕ್ಕೆ ನಾವು ತಂದಿವಿ ಅಂತ ಹೇಳಿ. ಅರೆ, ಒಂದ್ ಕಡೆ ರೈತರು ಸಾಯ್ತಾ ಇದಾರೆ, ಇಲ್ಲಿ ನಿಮ್ಗೆ ದುಡ್ಡು ಬಿಡುಗಡೆ ಮಾಡಕ್ ಆಗ್ತಾ ಇಲ್ಲ. ಎಲ್ಲಿ ಚುನಾವಣೆ ನಡೀತಾ ಇದೆ, ಆ ಚುನಾವಣೆ ಜಾಗದಾಗ ನೀವು ಮತದಾರನ್ನ ಒಲಿಸ್ಕೊಳ್ಬೇಕಂತ ಹೇಳಿ ದುಡ್ಡು ಬಿಡುಗಡೆ ಮಾಡುವಂತದ್ದು ಎಷ್ಟು ಸರಿ? ಅಲ್ಲಿ ಖಾನಾಪುರ ತಾಲೂಕಿನಾಗ MLC Chandraj ಅವರು ಸುಮಾರು 48 ಸೊಸೈಟಿಗಳಿಗೆ 25 ಲಕ್ಷದಂತೆ 12 ಕೋಟಿ ರೂಪಾಯಿ ನಾನು ಬಿಡುಗಡೆ ಮಾಡಿದ್ದೀನಿ ಅಂತ ಅವರು ಭೂಮಿ ಪೂಜೆ ಮಾಡ್ರಲ್ಲಿ. ಇವೆಲ್ಲ ಏನಾಗ್ತಾವ ಅಂದ್ರೆ ಚುನಾವಣೆ ಸ್ಟಂಟ್ ಆಗ್ತಾವ. ನಾವು ವಾಶ್ ಮಾಡ್ತಾ ಇದೀವಿ ಇದನ್ನ. ಯಾರ್ಯಾರು ಎಲ್ಲೆಲ್ಲಿ ದುಡ್ಡು ಬಿಡುಗಡೆ ಮಾಡಿದ್ವಿ ಅಂತ ಹೇಳ್ತಾರ. ಆ ಚುನಾವಣೆ ಮುಗಿದ ನಂತರ ದುಡ್ಡು ಖರ್ಚಾಗ್ತದೆ ಇಲ್ಲಿ ನೋಡ್ತೀವಿ ನಾವು. ಅದನ್ನ 48 ಸೊಸೈಟಿಗಳಿಗೆ ಅವರು ಚುನಾವಣೆ ಮುಗಿದ ನಂತರ ಬಿದ್ದೋತೆ ಅಲ್ಲ ಅದು. ಈ ರೀತಿ ಆಗುವಂತದ್ದು ಸರ್ಕಾರದಲ್ಲಿ ಇದು ಒಳ್ಳೇದೇನು?
ಯಾರು ಆಡಳಿತದಲ್ಲಿದಾರ ಅವರು ಇದನ್ನ ಸ್ಟ್ರೀಮ್ ಲೈನ್ ತರ್ತಕ್ಕಂಥ ಕೆಲಸ ಮಾಡ್ಬೇಕು, ಅವ್ರನ್ನ ಎಚ್ಚರಿಕೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ನಾವ್ ಹೇಳುದು ಏನಂದ್ರೆ, ಒಂದ್ ಕಾಲಕ್ಕೆ ನಾವು ನೋಡಿದೇವಿ, ಬಿಜೆಪಿ ರೈತ ಮೋರ್ಚಾ ಏನಂದ್ರೆ ಬಹಳ ಅಗ್ರೆಸಿವ್ ಇತ್ತು. ಇತ್ತೀಚೆಗೆ ಬರೇ ಪ್ರೆಸ್ ಮೀಟ್ಗಳಿಗೆ ಮಾತ್ರ ಸೀಮಿತ ಆಗ್ತಾ ಇದೆ ಅನ್ನುವಂಥದ್ದು, ಪ್ರಭಾವ ಬೀರ್ತಾ ಇಲ್ಲ ಸರ್ಕಾರದ ಮೇಲೆ.
ಏನ್ ಮಾಡ್ಬೇಕಂತೀರಿ?
ಅಲ್ಲ, ಬೀದಿಗಿಳಿದ ರೈತರ ಪರವಾಗಿ ನಿಲ್ಬೇಕಲ್ಲ.
ಅರೆ ನಾವು ಮತ್ ನೋಡ್ರಿ, ನಾನೀಗ ರೈತ ಮೋರ್ಚಾ ಅಧ್ಯಕ್ಷ ಇಲ್ಲ, ನಾನು ಒಬ್ಬ MP ಆಗಿ, ಈ ಭಾಗದ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಎಲ್ಲೆಲ್ಲಿ ಪ್ರವಾಸ ನಿನ್ನೆ ನಾನು ಬಿಜಾಪುರಕ್ಕೆ ಹೋದೆ. ಬಿಜಾಪುರಕ್ಕೆ ಹೋಗೋದ ಅವಶ್ಯಕತೆ ಏನಿತ್ತು ನಮಗ? ಅಲ್ಲಿ ಜಾಸ್ತಿ ಮಳೆ ಆಗ್ಯದ ನೋಡೋಣ ಅಂತೇಳಿ ಅಲ್ಲಿ ಹೋಗಿದ್ದೀವಿ. ಅಲ್ಲಿಯೂ ನಮ್ಮ ಪಕ್ಷದ ಪ್ರಮುಖರ ಜೊತೆ ಸಭೆ ಮಾಡಿದೀವಿ. ಆಮೇಲೆ ಇಲ್ಲಿ ಎಲ್ಲೆಲ್ಲಿ ನಮ್ಮ ಘಟಪ್ರಭಾ ನದಿ ಗುಂಟ ಎಲ್ಲೆಲ್ಲಿ ಅಡ್ಡಾಡ್ಬೇಕಾಗಿತ್ತು ನಾವು ಅಡ್ಡಾಡಿದೀವಿ. ನಾವು ಸರ್ಕಾರದ ಗಮನ ಸೆಳೆದ ಅಷ್ಟ ನಮ್ಮ ಕೆಲಸದ, ದುಡ್ಡು ಬಿಡುಗಡೆ ಮಾಡೋದು ನಮ್ಮ ಕಡೆ ಇಲ್ಲ. ಸರ್ಕಾರದ ಆಡಳಿತ ವ್ಯವಸ್ಥೆ ಏನದಲ್ಲ, ಜಿಲ್ಲಾ ಆಡಳಿತದಲ್ಲಿ ಇದ್ದವ್ರು ಮಾಡ್ಬೇಕು. ನಮ್ಮ ಜಿಲ್ಲೆ ಒಳಗೆ ಇಬ್ರು ಮಂತ್ರಿ ಅದಾರ, ಪ್ರಭಾವಿ ಸಚಿವರು ಅದಾರ ಇಬ್ರು. ಕೇವಲ ಅವರವ್ರ ಚುನಾವಣೆಗಳ ಮಗ್ನ ಆದ್ರೆ ರೈತರ ಗತಿ ಏನು? ರೈತರು ನೀವು ತಪ್ಪಲಿ ನೀರಾದಿ ಮಗನೇ ಅಂತೇಳಿ ರಸ್ತಾದಾಗ ಬಿಟ್ಕೊಂತಿದ್ದೀರಿ.
ಇಲ್ಲ, ಅವ್ರು ಹೋರಾಡ್ಬೇಕಲ್ಲ ನೀವು.
ಅಲ್ಲ, ಅವ್ರ ಜೊತೆಗೆ ನಿಮ್ಮ ಶಾಸಕರು ಅದೇ ಚುನಾವಣೆ ಮಾಡ್ಕೊಂಡು ಅಡ್ಡಾಡ್ತಾವ್ರೆ.
ಅರೆ ಯಾರಿದ್ರು ತಪ್ಪು.
ಅದ್ರ ಜೊತೆ ಅಲ್ಲ, ನಿಮ್ಮ ಶಾಸಕರು ಇದ್ದಾರೆ.
ನಾನ್ ಅದನ್ನ ಹೇಳ್ತಾ ಇದ್ದೀನಿ ರೀ, ಅಲ್ಲಿ ಹೋದಾರ ನಮ್ಮ ಶಾಸಕರು, ಇಲ್ಲಿ ಹೋದಾರ ನಮ್ಮ ಶಾಸಕರು. ನಾನ್ ಹೇಳ್ತಾ ಇದ್ದೀನಿ, ಆಡಳಿತ ವ್ಯವಸ್ಥೆಯಲ್ಲಿ ಇರ್ತಕ್ಕಂತ ಮಂತ್ರಿಗಳು ಇದನ್ನ ಸರಿದಾರಿಗೆ ತರ್ತಕ್ಕಂತ ಕೆಲಸ ಮಾಡ್ಬೇಕಂತ ಅವ್ರ ಜವಾಬ್ದಾರಿ ಇದೆ. ಅವ್ರನ್ನ ಎಚ್ಚರಗೊಳಿಸ್ಬೇಕಾದಂತ ಕೆಲಸ ನಮ್ದಿದೆ. ನಾನು ಒಬ್ಬ ಜವಾಬ್ದಾರಿ ಪ್ರತಿನಿಧಿಯಾಗಿ ನಿಮ್ಮ ಮೂಲಕ ನಾನು ಆಗ್ರಹ ಮಾಡ್ತೇನೆ, ರೈತರ ನೆರವು ಬೇಕಾದ ಅಗತ್ಯ ಇದೆ. ಬೇಗ ರೈತರ ನೆರವಿಗೆ ಬರ್ರಿ. ತಡವಾಗಿ ಸಿಕ್ಕ ನ್ಯಾಯ ಅನ್ಯಾಯಕ್ಕೆ ಸಮ ಅಂತ ಹೇಳ್ತಾರ.
ಸರ, ಈಗ ರಾಜಕಾರಣಿ ಒಂದ್ ಕಡೆ ಆದ್ರ ರೈತರು ಅಲ್ಲಲ್ಲ, ರಾಜಕಾರಣಿ ಜನಪ್ರತಿನಿಧಿ ಒಂದ್ ಕಡೆ ಆದ್ರ ರೈತರು, ರೈತ ಸಂಘಟಕರು ಈ ಪ್ರತಿಭಟನೆ ಮಾಡಿ ಬೇರೆ ಪ್ರತಿಭಟನೆಯಲ್ಲಿ ತೊಡಗಿದ್ದಾರ ಕೃಷಿ ಮಾರುಕಟ್ಟೆ ಸಲುವಾಗಿ.
ರಾಜಕಾರಣದಲ್ಲಿ ಇದು ರೈತರ ಸವಾಲ್.
ಇದ್ರ ಬಗ್ಗೆ ಕಾಳಜಿನೇ ಇಲ್ಲ ಅವ್ರು ರೈತರಿಗೆ, ರೈತ ಸಂಘಟನೆ
ಸರ್, ಮೊನ್ನೆ
ನಾನು ಅದನ್ನು ಹೇಳಿದೆ ಅಲ್ರಿ, ನಾನು ಅಲ್ಲಿ ಪ್ರತಿಭಟನೆ ಒಳಗೂ ನಾನು ಭಾಗವಹಿಸಿದ್ದೆ. ನಾನು ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ ಏನ್ ಕೇಳಿದೆ, 2014ರೊಳಗ ಆ ಭೂಮಿಯನ್ನ NA ಮಾಡಿಕೊಡ್ತಾರೆ. ಯಾರು ಮಾಡಿಕೊಟ್ರು? ಇದ ಆಡಳಿತ ಮಾಡಿಕೊಡ್ತಲ್ಲ, ಲೇಔಟ್ ಮಾಡಿಕೊಡ್ತಾರೆ. ಆಮೇಲೆ ಅಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡ್ತಾರೆ. ಆಮೇಲೆ ಅಲ್ಲಿ ಎಲೆಕ್ಟ್ರಿಸಿಟಿ ಸಪ್ಲೈ ಮಾಡ್ತಾರೆ, ವಾಟರ್ ಸಪ್ಲೈ ಮಾಡ್ತಾರೆ. 3 ವರ್ಷ ತನಕ ಅವ್ರು ಬಿಸ್ನೆಸ್ ಮಾಡ್ತಾರೆ. ಈಗ ನೀವು ಏಕಾಏಕಿ ಅಲ್ಲ, ನೀವ್ ಯಾಕೆ ಮೊದಲ ಕೊಟ್ರಿ? ನಿಮ್ಮ APMC ಇದ್ರ, ಇಷ್ಟು ಸದೃಢ ಇದ್ರ ಕೊಡ್ಬೇಕಾಗಿತ್ತು.
ಸರ್, ಇವಾಗ ನೀವು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಕಾರಣಕ್ಕಾಗಿ ಆ ರೈತರ ಮೇಲೆ FIR ಅನ್ನ ದಾಖಲು ಮಾಡಿದ್ದಿಲ್ಲ.
ಯಾವುದೇ ರೈತರ ಮೇಲೆ FIR ಮಾಡುವಂತದ್ದು, ರೈತರ ಮೇಲೆ ದೌರ್ಜನ್ಯ ಮಾಡುವಂತದ್ದು ತಪ್ಪಾಗ್ತದ. ರೈತ ಪ್ರತಿಭಟಿಸುವಂತ ಹಕ್ಕನ್ನು ಹೊಂದಿದಾನ. ಹೀಗಾಗಿ ಪ್ರತಿಭಟನೆಗೆ ಗೌರವ ಕೊಟ್ಟು ಅವ್ರ ಪ್ರತಿಭಟನೆ ಮಾಡ್ಲಾರ್ದಂತೆ ಇಟ್ಕೊಳ್ಬೇಕಾದ್ದು ಸರ್ಕಾರದ ಕರ್ತವ್ಯ ಅಂತ ನಾನು ಹೇಳಿದೆ.
ಸರ್, ನೀವು ಬಂದು ಬೆಂಬಲ ಕೊಟ್ಟದಕ್ಕನ ಈ ರೀತಿ ಆಗೈತೆ ಅನ್ನುವಂತ ರೈತರ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ.
ಅಂದ್ರೆ ಒಂದು ಜವಾಬ್ದಾರಿಯುತ ಪಾರ್ಟಿಯಾಗಿ ನಾವು ಯಾವುದೇ ರೈತ ಸಂಘಟನೆಗೆ ಬೆಂಬಲ ಕೊಡಬಾರ್ದಂತ.
APMC ಒಟ್ಟಿಗೆ ಅದನ್ನ ಮರ್ಜ್ ಮಾಡಿ ಸೆಕೆಂಡ್ ಯೂನಿಟ್ ಮಾಡಿದ್ರು ಸರ್ ಅದು.
ಅಲ್ಲ ಅಲ್ಲ ಅಲ್ಲ, ನೀವು ಮರ್ಜ್ ಮಾಡ್ತಿರೋ ಬಿಡ್ತಿರೋ ಎರಡನೇ ವಿಷಯ. ರೈತರು ಬೀದಿಗೆ ಬಂದು ರಸ್ತೆದೊಳಗೆ ಊಟ ಮಾಡುವಂತ ಸಂದರ್ಭದೊಳಗ ನಾವು ಕೂಡ ಜವಾಬ್ದಾರಿ ಇದ್ದವರು, ಇದನ್ನ ತಪ್ಪಾಗ್ತದ, ಒಂದ್ 2-3 ತಾಸು ಕುಂತಾರ ಅಂತೇಳಿ ನಾವು ಹೋಗಿದೀವಿ ಹೋರಾಟಕ್ಕ. ಹಂಗಂತೇಳಿ ಕಾನೂನು ಏನ್ ಕೈಗೆ ತಗೊಂಡಿಲ್ಲ ಯಾರು. ಏಕಾಏಕಿ ನೀವು ಕೇಸ್ ಹಾಕ್ತೀರಿ ಅಂದ್ರ ಈ ಸರ್ಕಾರ ತೊಗಲಕ್ ಸರ್ಕಾರ ಅಂತ ಹೇಳ್ಬೇಕಾಗ್ತದ. ಇಂಥ ತೊಗಲಕ್ ಸರ್ಕಾರಗಳು ಬದುಕ್ಲಿಕ್ಕೆ ಸಾಧ್ಯ ಇಲ್ಲ ರೈತರ ಮೇಲೆ ಕೇಸ್ ಹಾಕಿ. ಜನ ಎಲ್ಲಾನು ನೋಡ್ತಿರ್ತಾರ.
ನಿಮ್ಮ ಉಪಸ್ಥಿತಿ ಸಂಕಟ ಆಯ್ತಾ ರೈತರಿಗೆ? ಸಂಕಟ ತಂದ
ಸರ್, ಅಲ್ಲಿ ದೂರು ಕೊಟ್ಟಿದ್ದು ನೀವು ಬಂದಿದ್ದೀರಿ ಅಂತಲ್ಲ.
ಅಲ್ಲ ನಾನ್
ಇಡೀ ದಿನ ಅಂದ್ರೆ 12 ಗಂಟೆಯಿಂದ 6 ಗಂಟೆವರೆಗೆ ಅಲ್ಲಿ ಜನ ಆಸ್ಪತ್ರೆಗಳಿದಾವೆ, ಕಾಲೇಜ್ಗಳಿದಾವೆ, ನಡು ರಸ್ತೆ ಬಂದ್ ಮಾಡ್ಕೊಂಡು ನಿಂತ್ರೆ ಇಡೀ ಸಾರ್ವಜನಿಕ ತೊಂದರೆ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ದೂರು ಕೊಟ್ಟಿದ್ದಾರೆ.
ಅಲ್ಲ ನೋಡ್ರಿ,
ಅದು ನಿಮ್ದು ಅಷ್ಟೇ ಅಲ್ಲ, ಓವರಾಲ್ ಆಗಿ ಹೇಳ್ತಿದ್ದೇವೆ.
ನಾನ್ ಅದನ್ನೇ ಹೇಳ್ತೇನೆ, ನಾವು ಭಾಗವಹಿಸಿದ್ದಕ್ಕ ಅವ್ರ ಮ್ಯಾಲ ಕೇಸ್ ಹಾಕ್ತಾರಂತಂದ್ರ ನೀವು ನಮ್ಮ ಸ್ವಾತಂತ್ರ್ಯವನ್ನ ಹತ್ತಿಕ್ತಕ್ಕಂತ ಕೆಲಸ ಮಾಡ್ತೀರಿ ಅಂತ ಜನಕ್ಕೆ ಅರ್ಥ ಆಗ್ತದ.
ಆ ರೀತಿ ಮಾಡೋದು ಎಲ್ಲಿ ಸರಿ ಅಂತ.
ಅದನ್ನು ಜನರಿಗೆ ನಾವು ತೋರಿಸ್ತೀವಿ ಮುಂದಿನ ದಿವಸ. ಒಂದು. ಎರಡನೇದು, ಜನರಿಗೆ ತೊಂದರೆ ಆಗದ ರೀತಿಯೊಳಗ ಸರ್ಕಾರ ಯಾವ ರೀತಿ ವ್ಯವಸ್ಥೆ ಮಾಡ್ಕೋಬೇಕು ಅದು ವ್ಯವಸ್ಥೆ ಮಾಡ್ಕೋಬೇಕಾಗ್ತದೆ. ಇಷ್ಟು ದಿನಗಳ ಕಾಲ ನಾನು ಕೇಳ್ತಾ ಇದ್ದೀನಿ, ಬಹಳ ವರ್ಷಗಳ ಕಾಲದಿಂದ ಇದು ನೆನೆಗುದಿಗೆ ಬಿದ್ದದ. ಹಂಗಾರೆ ನಿಮ್ಗೆ ಏನ್ ದಪ್ಪ ಚರ್ಮದ ಒಂದ್ಸಲ ಕುಂತು ಈ ಸಮಸ್ಯೆ ಪರಿಹಾರ ಮಾಡ್ಬೇಕಂತ ಯಾರಿಗೂ ಅನಿಸ್ಲಿಲ್ಲ? ಅನಿಸ್ಬೇಕಲ್ಲ. ಅದನ್ನ ಬೀದಿಗೆ ಬರೋತಕ ಯಾಕೆ ಬಿಟ್ರಿ?
ಸರ್, ಜೈ ಕಿಸಾನ್ ಒಂದೇ ಮಾರುಕಟ್ಟೆ ಸಮಸ್ಯೆ.
ಸರ್, ಈಗ ಇಬ್ರು ಮಿನಿಸ್ಟರ್ಗಳು ಕೆಲಸ ಮಾಡಿಲ್ಲ ಅಂತೀರಿ, ಯಾವ್ದು ಇದನ್ ಮಾಡಿಲ್ಲ ಅಂತೀರಿ, ಇಷ್ಟೆಲ್ಲ ಬೆಳೆ ಹಾನಿ ಆದ್ರೂ ಪರಿಹಾರ ಸಿಕ್ಕಿಲ್ಲ ಅಂತೀರಿ. ಈಗ ಮಿನಿಸ್ಟರ್ಗಳನ್ನ ಎಚ್ಚರಿಸೋದಕ್ಕೆ ತಮ್ಮ ಬಿಜೆಪಿ ಅವ್ರು ಏನ್ ಮಾಡ್ತಾರ?
ಏನಾದ್ರು ಹೋರಾಟದ.
ಈಗ ನೀವ ಏನ್ರಿ ಮಾಡ್ರಿ ಅಂತ ನಿಮ್ ಮುಖಾಂತರ ಹೇಳತ್ತೀನಿ.
ಇಲ್ಲ ನಮ್ಮ.
Okay sir.
ಅಲ್ಲ, ನಮ್ದು ಆ ಸ್ಟೇಟ್ ಒಂದು ಕಾಪಿ ಅದ, ಅದನ್ನ ತಗೊಳ್ರಿ. ಅದ್ರೊಳಗೆ ಯಾವ ಅಂಶ ಒಳ್ಳೆ ಇದ್ರೆ ಸೇರ್ಸಿ. ನಾವು ಹೆಚ್ಚು ಜಿಲ್ಲೆದನ್ನ ಮಾತಾಡಿದೀವಿ. ಆ ಕಾಪಿ ಹಂಚ್ಬಿಡಪ್ಪ ಎಲ್ಲರಿಗೂ.
ಸರ್, ಇದು.
ಸ್ಟೇಟ್ದಿಂದ ಏನ್ ಬಂತ.